Hi guys, welcome back to my new vlog. Today special ಏನಂದರೆ ಗೈಸ್, ಬೆಂಗಳೂರಲ್ಲಿ ಹೆವಿ ರೈನು, ಅದೇ ಇವತ್ತು ವಿಶೇಷ. ಸಿಕ್ಕಾಪಟ್ಟೆ ಮಳೆ ಬರ್ತಿದೆ, ನಾನ್ ಸ್ಟಾಪ್ ಬಿಡ್ತಾನೆ ಇಲ್ಲ. ಸೊ ಇವತ್ತೇನಪ್ಪ ಅಂದರೆ Kabbalamma ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡು ಮೋನಿಕಾ ಅವರು ಬಂದಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್, ಬಿಡ್ತಾನೆ ಇಲ್ಲ. ಆದರೂ ಛಲ ಬಿಡದೆ ಮಳೆಯಲ್ಲೇ ನೆನ್ಕೊ ಬಂದ್ಬಿಟ್ಟಿದೀವಿ. ಟಾಪ್ ಟು ಬಾಟಮ್ ಫುಲ್ ನೆಂದೋಗ್ಬಿಟ್ಟಿದೀವಿ. ಏನು ಮಾಡಬೇಕು ನೋಡೋಣ. ಆದ್ರೂ ಒಂದೇ ಮನಸ್ಸಲ್ಲಿ ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ ಬಂದಿದ್ದೀವಿ. Come go, let's go guys.
Guys ಇಲ್ಲ, ನಾನು ಒಬ್ಳೆ.
ಹಾಂ, ಇವಳು ಒಬ್ಳೇ ಇರೋದು,
ಅಲ್ಲಿ ಹೋದ್ಮೇಲೆ ಗಾಯ್ಸ್ ಎಲ್ಲ ಸಿಗ್ತಾರೆ.
ಸಿಗ್ತಾರೆ. So stay tune, love you all guys. ಎಲ್ಲರೂ ಇವಾಗ ತಾನೇ ಬಸ್ ಇಳ್ಕೊಂಡು ಬಂದು, ಎಲ್ಲ ಬಸ್ಸಲ್ಲಿ ಬಂದವ್ರೆ, ನಾವು ಬೈಕಲ್ಲಿ ಬಂದ್ವಿ. ನಾನು ನಮ್ಮ Family ನ ಇಂಟ್ರಡ್ಯೂಸ್ ಮಾಡ್ತೀನಿ, ಬನ್ನಿ ಗೈಸ್. ಸೊ ಗೈಸ್, ಇವರೆಲ್ಲ ನಮ್ಮ Family. ಇವರೆಲ್ಲ ಎಲ್ಲರೂ ಹಾಯ್ ಮಾಡ್ರಿ ನಮ್ಮ ಸಬ್ಸ್ಕ್ರೈಬರ್ಗೆ. ನಮ್ಮ ಮಮ್ಮಿ ಅವರು. ಯಾರು? ಹಾ, ಬೇರೆ ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಗೆ ಜೋರಾಗಿ ಹಾಯ್ ಮಾಡ್ರಿ. ಇನ್ನೂ ಏನೋ ಬೇಕು. ಇವರು ನಮ್ಮ ಚಿಕ್ಕಕ್ಕ ಗೈಸ್. ಹಾಯ್ ಚಿಕ್ಕಕ್ಕ, ಸ್ಮಾಲಕ್ಕ ಎರಡು ಒಂದೇ.
ಸ್ಮಾಲ್ ಅಕ್ಕ, ಸ್ಮಾಲ್ ಅಕ್ಕ,
ಇವರು ನಮ್ಮ ದೊಡ್ಡಕ್ಕ, ಇವರು ನಮ್ಮ ಚಿಕ್ಕಕ್ಕ. ಹಾಯ್. ಎಲ್ಲರೂ ದರ್ಶನ ಮಾಡಕ್ ಹೋಗ್ತಾ ಇದೀವಿ. Stay tuned, love you all. Come, let's go
So guys, ಇವಾಗ ನಾವು ಎಂಟ್ರೆನ್ಸ್ ಅಲ್ಲಿ ಇದೀವಿ. ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಜನ ಇದಾರೆ ಇವತ್ತು. Sunday special, Sunday heavy crowd ಇರ್ತಾರಂತೆ ಇಲ್ಲಿ. ಸೊ ವೆದರ್ ಕೂಡ ಹಂಗೆ ಇದೆ, ಫಾಗ್ ಎಲ್ಲ ತುಂಬಿಕೊಂಡಿದೆ. ವೆದರ್ ಮಾತ್ರ ಅಲ್ಟಿಮೇಟ್ ಇವತ್ತು. ಸೊ ಬನ್ನಿ ಹಿಂಗೆ ಹೋಗೋಣ ಹಂಗೆ.
ಒಂದ್ ವ್ಲಾಗ್ಗೋಸ್ಕರ ಎಷ್ಟೊಂದ್ ಕಷ್ಟ ಬೀಳ್ತಿದ್ದಾನೆ.
guys. ಇವರು ನಮ್ಮ ದೊಡ್ಡ ದೊಡ್ಡಕ್ಕ, ದೊಡ್ಡ ದೊಡ್ಡಕ್ಕನ ಮಗಳು, ಇದು ದೊಡ್ಡ ಮಗಳು. ಇವಳು ನಮ್ಮ ಚಿಕ್ಕಕ್ಕನ ಮಗಳು ಚಿನ್ನಿ, ಚಿಕ್ಕ ಮಗಳು ಚಿನ್ನಿ, ಅನ್ವಿಕಾ ರಾಜ್.
ಹಾಯ್ ಅನ್ವಿಕಾ. ಇಲ್ಲಿ ನೋಡು.
ಚಿನ್ನಿ, ಊಟ ಮಾಡೋಣ? ಯಾಕೆ ಯಾಕೆ ಬೇಡ ಚಿನ್ನಿ? ಊಟ ಬೇಡವಾ? ಯಾಕೆ? ನಿನ್ನೆನೆ ತಿನ್ಬಿಟ್ಟ ಇವತ್ತು? ಎಲ್ಲಿ? ಬೇಗ ಬೇಗ ಬರ್ರಿ.
ಬೇಗ ಬೇಗ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಮಳೆನೂ ಬರ್ತಿದೆ ನಾನ್ ಸ್ಟಾಪ್. ಬೆಳಿಗ್ಗೆಯಿಂದ ಸ್ಟಾಪೇ ಆಗ್ತಿಲ್ಲ ಮಳೆ. ಬಟ್ Temple ಮಾತ್ರ ಸೂಪರಾಗಿ ಕಾಣ್ತಾ ಇದೆ. ಈ ಕಡೆ ಎಲ್ಲ ನೋಡ್ಬೋದು. ಈ ಕಡೆ ಎಲ್ಲ ಫಸ್ಟು ಹಂಗೆ ಇತ್ತು, ಇವಾಗ ಡೆವಲಪ್ ಮಾಡಿದ್ದಾರೆ ಸಿಕ್ಕಾಪಟ್ಟೆ. ಅವಾಗೆಲ್ಲ ಮಣ್ಣು ಹಂಗೆ ಇತ್ತು. ಸೊ ನೋಡ್ಬೋದು ದೇವಸ್ಥಾನ ಹೆಂಗಿದೆ ಅಂತ. ಕ್ರೌಡ್ ತುಂಬ ಇದೆ ಅಲ್ಲೆಲ್ಲ, ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ Family. ಅದಕ್ಕೆ ವಿ ಐ ಪಿ ಎಂಟ್ರಿಲಿ ತಗೋಬಿಡೋಣ ಅಂತ ಹೋಗ್ತಾ ಇದೀವಿ, ಖಾಲಿ ಇತ್ತು.
ಮುಗಿತಾ?
ಸೊ ಫೈನಲಿ ಬೇಗ ಬೇಗ ಹೋಗ್ತಾ ಇದ್ದೀವಿ, ಮಳೆ ಬೇರೆ ಬರ್ತಾನೆ ಐತೆ. ಬನ್ನಿ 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 ಹೋಗೋಣ, ಬನ್ನಿ ಬನ್ನಿ ಬೇಗ.
ಬರ್ರಿ ಬೇಗ ಬರ್ರಿ. ಹಾಯ್ ಮಾಡ್ಬಿಡ್ರಿ ಒಂದ್ಸಲ ಜೋರಾಗಿ.
ಈಗ ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಅಲ್ಲಿ ಇದೀವಿ. ಈ ಕಡೆ ಎಲ್ಲ ನೋಡ್ಬೋದು, ಇದೆಲ್ಲ ಇವಾಗ ಮಾಡಿರೋದು. ಲೈನು ಸಿಕ್ಕಾಪಟ್ಟೆ ಇದೆ ಜನ ಇವತ್ತು. ಹಿಂಗ್ ಬಂದಿದ್ರೆ ಎರಡು ಅವರ್ ಆಗಿರೋದು ದರ್ಶನ ಮಾಡೋಕ್ಕೆ. ಬಟ್ ಇದೆಲ್ಲ ಇವಾಗ ಕಟ್ಟಿರೋದು, ಸೂಪರಾಗಿ ಮಾಡ್ತಿದ್ದಾರೆ ದೇವಸ್ಥಾನ ಡೆವಲಪ್ಮೆಂಟ್ ಮಾತ್ರ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಎಲ್ಲ ಲೈನ್ ನಿಂತಾನೇ ಇದ್ದಾರೆ, ಖಾಲಿನೇ ಆಗ್ತಾ ಇಲ್ಲ ಜನ. ಮಳೆ ಬೇರೆ ಆಚೆ ಮೇಲೆ ಬೀಳ್ತಾನೆ ಐತೆ.
ಹಾ
ಆಚೆ ಜನ ಮಳೆಯಲ್ಲೇ ನಿಂತಿದ್ದಾರೆ ಅಂದ್ಬಿಟ್ಟು ಬೇಗ ಬೇಗ ಕಳಿಸ್ತಾ ಇದ್ದಾರೆ, ದರ್ಶನ ಜಾಸ್ತಿ ಹೊತ್ತು ಬಿಡ್ತಾ ಇಲ್ಲ. ಇಲ್ಲೆಲ್ಲ ಬಂದು ಈ ಕಡೆ ಕ್ರೌಡ್ ಸೇರ್ಬಿಟ್ಟಿದ್ದಾರೆ. ಇದು ಮೂಲ ವಿಗ್ರಹ, Kabbalamma ತಾಯಿಯ ಮೂಲ ವಿಗ್ರಹ ಇದು. ಅದು ಗರ್ಭಗುಡಿ ಹಿಂದೆ ಇಟ್ಟಿದ್ದಾರೆ, ನೋಡ್ಬೋದು. ಆಚೆ ಬಂದರೆ ಈ ಥರ ವೆದರ್ ಎಕ್ಸಿಟಲ್ಲಿ. ಬಟ್ ಇವತ್ತೇನೇ ಹೇಳಿ ವೆದರ್ ಮಾತ್ರ ಸೂಪರ್ಬ್ ಆಗಿದೆ. ರೈಟ್ ಸೈಡ್ ಏನಿದೆ ಅದು ದೇವಸ್ಥಾನನೇ. ಇದು ಕೆಳಗಡೆ ಫಸ್ಟು ಎಲ್ಲ ಇದು ಬರೀ ಮಣ್ಣಿದ್ದಿದ್ದು, ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಮಾಡಿದ್ದಾರೆ ಇವಾಗ. ನೋಡ್ತಾ ಇರ್ಬೋದೆಲ್ಲ ಗ್ರಾನೈಟ್ಸ್ ಹಾಕ್ತಾ ಇದ್ದಾರೆ, ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ. ವೆದರ್ ಮಾತ್ರ ಮಳೆ ನಿಲ್ತಾನೆ ಇಲ್ಲ ಗೈಸ್. ಬೆಟ್ಟ ಅದು ಅದ ಒಂದ್ಸಲ ಅರ್ಧಕ್ಕೆ ಟ್ರೈ ಮಾಡಿದೆ, ಅರ್ಧನೇ ಆಗಿದೆ, ಹತ್ತಕ್ಕಾಗಿಲ್ಲ ಮೇಲೆ. ಫುಲ್ ಹೆವಿ ಟಯರ್ಡ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಬೇಗ ದರ್ಶನ ಮುಗಿಸಿ ಎಲ್ಲ ಊಟಕ್ಕೆ ಕಾಯ್ತಾ ಇದ್ದಾರೆ ನಮಗೋಸ್ಕರ, ಬೇಗ ಹೋಗ್ಬೇಕಲ್ಲಿ. Come let's go. ಇಷ್ಟು ಜನ ಎಲ್ಲ ಒಂದೇ Family ಮೆಂಬರ್ಸ್ ಗೈಸ್. ನಾವು ನಮ್ಮದೇ ಲಾಸ್ಟ್ ಪಂಕ್ತಿ ಊಟ, ಎಲ್ಲರದು ಆಲ್ರೆಡಿ ಆಗೋಗಿದೆ. ನಾವೇ ಒಂದು ಸ್ವಲ್ಪ ಲೇಟು, ಅದರಿಂದ ನಮ್ಮದೇ ಲಾಸ್ಟ್ ಊಟ. ಸೊ ಏನೇನು ಸ್ಪೆಷಲ್ ಮಾಡಿಸಿದ್ದಾರೆ
ಗೈಸ್? ನಮ್ಮ ಚಿಕ್ಕಕ್ಕ ಇವತ್ತು ಏನೇನೆಲ್ಲ ಮಾಡ್ಸೋರಿ ಸ್ಪೆಷಲು ಕೇಳೋಣ ಗೈಸ್. ಏನೇನು ಇವ ಸ್ಪೆಷಲು?
ಮಟನ್ ಸಾಂಬಾರ್, ಚಿಕನ್ ಕೈಮಾ, ಕಬಾಬ್, ಅನ್ನ ಸಾಂಬಾರ್, ಅನ್ನ ರಸಂ.
ಎಲ್ಲ ಎಲ್ಲ ಒಂದೊಂದು plate parcel.
Okay okay. ನಿನ್ಕ?
Guys. ಆಚೆ ಮಳೆ ಬರ್ತಾ ಇರೋದಕ್ಕೂ ಮಳೇಲಿ ನೆನ್ಕೊಂಡು ಬಂದಿರೋದಕ್ಕೂ ಟ್ರಾವೆಲ್ ಮಾಡ್ಕೊಂಡು ಬಂದಿರೋದಕ್ಕೂ ಕಾಂಬಿನೇಷನ್ ಸೂಪರ್ ಆಗಿರೋದೆ. ಚೆನ್ನಾಗಿ ಬಾರಿಸ್ಬಿಡೋದೆ ಇವಾಗ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಮತ್ತೆ ಈ ಕಡೆಯಿಂದ ಮಳೆಯಲ್ಲೇ ನೆನ್ಕೊಂಡು ಹೋಗ್ಬೇಕು.
ಏನದಲ್ಲ ಜೋರಾಗಿ.
ಇದಿಷ್ಟು ಇವತ್ತಿನ Vlog ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, keep supporting guys.